ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಕಮಲಗೊಂದಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸುಮಾರು ಒಂದು 4 ವರ್ಷದಿಂದ ನಮ್ಮ ಕೃಷಿಕರು ಬೆಂಗಳೂರಲ್ಲಿ ಒಂದು ಬಿಸ್ನೆಸ್ ಮಾಡ್ತಾರೆ, ಉದ್ಯಮಿ, ಕೋಟ್ಯಾಂತರ ರೂಪಾಯಿ ಟರ್ನ್ ಓವರು. ಅವರು ಈ ಕಂಪ್ಯೂಟರ್ ಸಿಸ್ಟಮ್ನ ಹೋಲ್ಸೇಲ್ ಸಪ್ಲೈಯರ್ ಅಲ್ಲ ಸರ್?
ಹೌದು ಸರ್.
ಕಾಲೇಜು, ಇನ್ಸ್ಟಿಟ್ಯೂಷನ್ನು
ಹೌದು, ವಿಶೇಷ ರಿಟೇಲ್ ಹೋಲ್ಸೇಲ್ ಎರಡು ಮಾಡಿ.
ಎಲ್ಲನೂ ಮಾಡ್ತಾಯಿದ್ದೀರಲ್ಲ ಸರ್?
ಹೌದು ಸರ್.
ಸರ್, ಸುಮಾರು ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ಬಿಸ್ನೆಸ್?
ನಾವು 15 ವರ್ಷದಿಂದ ಇದೆ ಸರ್, 15 ಇಯರ್ಸ್, 15 ವರ್ಷ.
ಹಾಂ, 15 ವರ್ಷದಿಂದ ಬಿಸ್ನೆಸ್ ಮಾಡ್ತೀರಲ್ಲ ಸರ್?
ಹೌದು ಸರ್.
ಹೌದಾ?
ಹೌದು ಸರ್.
ಕೊರೋನಾ ಟೈಮಲ್ಲಿ ಒಂದಿಷ್ಟು ಆತಂಕ ಶುರುವಾಯಿತು.
ಹೌದು ಸರ್.
ಬಿಸ್ನೆಸ್ ಅಂತೂ ಮುಂದುವರಿಸ್ತಾ ಇದ್ದೀರಿ.
ಹೌದು ಸರ್.
ಇಲ್ಲಿ ಸುಮಾರು ಒಂದು ಎಷ್ಟು, ಒಂದು 3200 ಅಡಿಕೆ ಗಿಡ ಅಲ್ಲ ಸರ್ ಮಾಡಿ?
ಹೌದು ಸರ್. ಹೌದು ಸರ್.
3200 ಅಡಿಕೆ ಗಿಡ, ಹೆಚ್ಚು ಕಮ್ಮಿ ಎಲ್ಲದೂ ಕೂಡ ಮ್ಯಾಕ್ಸಿಮಮ್ ಫಸಲಿ ಬಂತಲ್ಲ ಸರ್?
ಹೌದು ಸರ್, ಬಂದಿದೆ, ಮ್ಯಾಕ್ಸಿಮಮ್ ಬಂದಿದೆ.
ಈಗ ಎಷ್ಟನೇ ವರ್ಷದ ತೋಟದ್ದು?
ನಮ್ದೀಗ 6 ವರ್ಷ ಕಂಪ್ಲೀಟ್ ಆಗಿ 7 ವರ್ಷಕ್ಕೆ ಬಿದ್ದಿದೆ ಸರ್.
7ನೇ ವರ್ಷದ ತೋಟ ಅಲ್ಲ ಸರ್?
ಹೌದು ಹೌದು ಸರ್, 7 ವರ್ಷಕ್ಕೆ ಈ ಮಂತ್ ಬಿದ್ದಿದೆ ಸರ್. 6 ವರ್ಷ ಕಂಪ್ಲೀಟ್ ಆಗಿದೆ.
ಸರ್, ಈಗ ಈ ಒಂದು ವರ್ಷ ಡಾಕ್ಟರ್ ಸಾಯಿಲ್ ಕೊಡೋದು ಬಿಟ್ರಿ ನೀವು, ಒಂದು ಸ್ವಲ್ಪ ಆತಂಕ ಶುರುವಾತಲ್ಲ ಸರ್?
ಹೌದು ಸರ್. ಹೌದು ಸರ್.
ಇಷ್ಟೊಂದು ಟೆಂಪ್ರೇಚರಲ್ಲಿ ಒಂದಿಷ್ಟು ಮಣ್ಣಿನ ಜೀವಿಗಳ ಮಾರಣ ಹೋಮ ಆಗುತ್ತೆ ಟೆಂಪ್ರೇಚರ್ಗೆ ಅಂತಕ್ಕಂಥ ನೋಡ್ಕೊಂಡು ಒಂದು ಸ್ವಲ್ಪ ಆತಂಕ ಆಯ್ತು.
ಹೌದು ಸರ್. ಹೌದು ಸರ್.
ಆದರೂ ಕೂಡ ಒಂದಿಷ್ಟು ಮಣ್ಣಿನ ಸುಸ್ಥಿರತೆಯನ್ನು ಕಾಪಾಡೋದಕ್ಕೆ ಈ ವರ್ಷ ಒಂದು 270ರಿಂದ 80 ಕ್ವಿಂಟಲ್.
ಹೌದು ಸರ್. ಹಾಂ, 250 ನೂರ ಅಪ್ರಾಕ್ಸಿಮೇಟ್ ಆಗ್ಬೋದು ಸರ್, ಅಷ್ಟು ಆಗ್ಬೋದು ಸುಮಾರು.
ಹೌದಾ?
ಹೌದು ಸರ್.
ಆಗುತ್ತಲ್ಲ ಸರ್?
ಆಗುತ್ತೆ ಆಗುತ್ತೆ ಸರ್.
ಈಗ ಫಸ್ಟ್ನೇ ಕಟ್ಟಿಂಗ್ ಎಷ್ಟಾಗೈತಿ?
ಫಸ್ಟ್ನೇ ಕಟ್ಟಿಂಗು 12 ಇದಾಗಿದೆ ಸರ್ ಟೋಟಲ್.
12 ಕ್ವಿಂಟಲ್ಲು.
ಹೌದು ಸರ್.
ಎರಡನೇ ಕಟ್ಟಿಂಗ್ ಎಷ್ಟಾಗೈತಿ?
52 ಆಗಿದೆ ಸರ್.
52.
ಹೌದು ಸರ್.
ಮೂರನೇ ಕಟ್ಟಿಂಗ್ ಜಾಸ್ತಿ ಬರ್ತೈತಿ, ಹೌದಲ್ಲ?
ಹೌದು ಸರ್. ಹೌದು ಸರ್.
ಆರನೇ ವರ್ಷ ಗಿಡಲ್ಲ ಸರ್?
ಹೌದು ಸರ್. 6ನೇ ವರ್ಷ ಕಂಪ್ಲೀಟ್ ಆಯ್ತು ಸರ್. 7 ವರ್ಷ, ಆರು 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 ಹೌದು, 6ನೇ ವರ್ಷ ಫಸ್ಟ್.
ಅಲ್ಲ, ಆರನೇ ವರ್ಷ ಈ ಫಸಲು ಆರನೇ ವರ್ಷದ್ದು. ಹೌದು, ಆರನೇ ವರ್ಷದ ಫಸಲು ಅಲ್ಲ ಸರ್?
ಹೌದು ಸರ್.
ಇದು ಒಂದು ರೀತಿ ತೃಪ್ತಿ ತಂತ ಇಲ್ಲ
ಹೌದು ಸರ್, ಇದೆ ಸರ್.
ವ್ಯವಹಾರ ಒಂದು ಕಡೆಗೆ ಇರಲಿ ಸರ್.
ಹೌದು ಸರ್.
ಇಲ್ಲಿ ಒಂದಿಷ್ಟು ನಿಮ್ಮ ನಾಲೆಡ್ಜ್ ಇನ್ವೆಸ್ಟ್ ಮಾಡಿದಿರಿ, ನಿಮ್ಮನ್ನ ಅಲ್ಲಿ ದುಡಿದಿರ್ತಕ್ಕಂಥ ಅಮೌಂಟ್ ಇನ್ವೆಸ್ಟ್ ಮಾಡಿದಿರಿ.
ಹೌದು ಸರ್.
ಇದು ನಿರಂತರವಾಗಿ ಆದಾಯ ಬರ್ತಕ್ಕಂಥ ಜಾಗ ಅಲ್ಲ ಸರ್?
ಹೌದು ಸರ್.
ಈಗ ಸಮಗ್ರ ಕೃಷಿ ಮಾಡಕ್ಕೆ ಹೊಂಟ್ರಿ ನೀವು, ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂಡು ಸಮಗ್ರ ಕೃಷಿ ಮಾಡಕ್ಕೆ ಹೊಂಟ್ರಲ್ಲ ಸರ್?
ಹೌದು ಸರ್. ಹೌದು ಸರ್.
ಸಮಗ್ರ ಕೃಷಿ ಮಾಡಕ್ಕೆ ಉದ್ದೇಶ ಏನು? ಉದ್ದೇಶ ಅಲ್ಲಿ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಆಕತಿ, ಮಣ್ಣಿಗೆ ಬೀಳುತ್ತೆ, ಮಣ್ಣಿನ ಜೀವಳಿಗೆ ಆಹಾರ ಆಗತ್ತಲ್ಲ ಸರ್?
ಹೌದು ಸರ್. ಹೌದು ಹೌದು ಸರ್.
ನಮ್ಮ ವಿಡಿಯೋಗಳು ಡೈಲಿ ನೋಡ್ತಿರಲ್ಲ ಸರ್?
ಡೈಲಿ ನೋಡ್ತೀವಿ ಸರ್.
ನೋಡ್ತಿರಲ್ಲ ಸರ್?
ನೋಡಿ, ಬಂದ ತಕ್ಷಣ ನಿಮ್ಮದು ಸಬ್ಸ್ಕ್ರೈಬ್ ಆಗಿರೋದ್ರಿಂದ ಬಂದ ತಕ್ಷಣ ಫಸ್ಟ್ ನಿಮ್ಮ ವಿಡಿಯೋ ನೋಡಿಬಿಟ್ಟು ನಾನು ಬೇರೆ ಕೆಲಸ ಬೆಳಿಗ್ಗೆ ಎದ್ದ ತಕ್ಷಣ ಅದೇ ಸರ್.
3 ವರ್ಷದಿಂದ ನಿಮ್ಮ ತೋಟಕ್ಕೆ ಬಂದಿದ್ದೆ, ನಿಮ್ಮ ಬ್ರದರ್ ಇದ್ದರು,
ಹೌದು ಸರ್. ಹೌದು ಸರ್, ಪ್ರವೀಣ್ ಅಂತ ನಮ್ಮ ಬ್ರದರ್ ಸರ್. ಹೌದು ಸರ್.
ನಾವಂತೂ ನಿಮ್ಮ ತೋಟ ನೋಡಿ ಖುಷಿ ಪಟ್ವಿ.
ಹೌದು ಸರ್.
ಇಂಥ ಟೆಂಪ್ರೇಚರಲ್ಲೂ 43 ಡಿಗ್ರಿ ಟೆಂಪ್ರೇಚರಲ್ಲೂ ಈ ಜಗಳೂರು ತಾಲೂಕು ಅನ್ನೋದು ನಿರಂತರವಾಗಿ ಒಂದು ರೀತಿ ಈ ಬರ ಪೀಡಿತ ಪ್ರದೇಶ.
ಹೌದು ಸರ್. ಹೌದು ಸರ್.
ಒಂದು 270-80 ಕ್ವಿಂಟಲ್ ಅಡಿಕೆ ತಕ್ಕಂತೀರಿ ಅಂತಂದ್ರೆ it's well and good ಅಂತ ಅನಿಸುತ್ತಲ್ಲ.
ಹೌದು ಸರ್. ಸರ್, ನೀವು 3 ವರ್ಷ ಬಂದು ನೋಡಿದ್ದಕ್ಕೂ ಇವಾಗ ನೋಡೋದಕ್ಕೆ ಡಿಫ್ರೆನ್ಸ್ ನಿಮ್ಗೆ ಗೊತ್ತೈತೆ, ನೀವೇ ಹೇಳ್ಬೇಕು ಸರ್.
ಇಟ್ಸ್ ಭಾರಿ ಡಿಫ್ರೆಂಟ್, ಸಖತ್ ಡಿಫ್ರೆಂಟ್ ಐತಿ.
ಹಾಂ ಹಾಂ ಹೌದು ಸರ್.
ಮುಂದಿನ ದಿನಗಳಲ್ಲಿ ಒಂದಿಷ್ಟು ಇನ್ನೂ ಸುಸ್ಥಿರತೆ ಸ್ಲರಿ ಮಾಡಲಿಲ್ಲ,
ಹೌದು ಸರ್. ಈ ವರ್ಷ ಸ್ಲರಿ ಮಾಡಲಿಲ್ಲ ಸರ್.
ಹೌದಾ?
ಹೌದು ಸರ್.
ಜೈವಿಕ ಗೊಬ್ಬರ ಕೊಟ್ಟಿಲ್ಲ, ಹೌದಾ ಸರ್?
ಹೌದು ಸರ್. ಕೊಟ್ಟಿದ್ರೆ ಇನ್ನೊಂದು 30-40 ಕ್ವಿಂಟಲ್ ಅಂತೂ ಎಕ್ಸ್ಟ್ರಾ ನಮಗೆ ಆಗ್ತಿತ್ತು ಅಂತ.
ಆಗ್ತಿತ್ತು ಅನ್ನೋದು ಅಂತ.
ಹೌದು ಸರ್.
ಗಿಡ ಅಂತೂ ಉಳ್ಕಂದ್ವು, ಚೆನ್ನಾಗಾದವು, ನೀರಿನ ತೊಂದರೆ ಇಲ್ಲ.
ಹೌದು ಸರ್. ಹೌದು, ನೀರಿನ ತೊಂದರೆ ಇಲ್ಲ sir.
Thank you sir. Sir ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ತಮ್ಮ ಹೆಸರು?
ಸರ್ ಅಭಿಲಾಷ್ ಅಂತ.
ಕ್ಲಾಸ್ 1 ಕಾಂಟ್ರಾಕ್ಟ್ರು ಬೆಂಗಳೂರಲ್ಲಿ BBMPನಲ್ಲಿ, ಹೌದಲ್ಲ ಸರ್?
ಹೌದು ಸರ್. ಹೌದು ಸರ್. ಹೌದು.
ಆದರೂ ಇಲ್ಲಿ ಒಂದಿಷ್ಟು ಅಡಿಕೆ ತೋಟ ಮಾಡಿದಿರಿ ನೀವು, ನಿಮ್ಮ ಬ್ರದರ್ ಸಂದೇಶು ನೀವು, ಹೌದಲ್ಲ ಸರ್?
ಹೌದು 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 ಸರ್.
ದಾಳಿಂಬ್ರೆ ಎಷ್ಟು ಮಾಡಿದ್ದೀವಿ ಸರ್?
ಸರ್ ದಾಳಿಂಬ್ರೆ 11 ಎಕರೆ ಮಾಡಿದ್ದೀನಿ ಸರ್.
11 ಎಕರೆ. ಎಷ್ಟು ಸಾವಿರ ಗಿಡ ಐತೆ ಸರ್?
ಸರ್ 4000 ಗಿಡ ಬರುತ್ತೆ.
4000 ಗಿಡ ಅಲ್ಲ ಸರ್?
ಹೌದು ಸರ್.
ಈಗ 2 ತಿಂಗಳ ಗಿಡ ಅಲ್ಲ ಸರ್?
2 ತಿಂಗಳ ಗಿಡ ಸರ್.
ಗೂಟಿ ಕಟ್ಟಿರೋದಲ್ಲ ಸರ್.
ಗೂಟಿ ಕಟ್ಟಿರೋದು. ಹೌದು ಸರ್.
ಸುಮಾರು ಒಂದು ಅರ್ಧ ಗಂಟೆಯಿಂದ ತಮ್ಮ ಹತ್ರ ಚರ್ಚೆ ಮಾಡ್ತಿದ್ವಿ, ಹೌದಲ್ಲ ಸರ್?
ಹೌದು ಹೌದು ಸರ್. ಹೌದು.
ಕೃಷಿಯ ಅಥವಾ ತೋಟಗಾರಿಕೆಯ ಜ್ಞಾನ ಒಬ್ಬ ವಿದ್ಯಾವಂತನಿಗಿರ್ಬೋದು, ರೈತನಿಗಿರ್ಬೋದು ಬೇಕೇ ಬೇಕು ಅನ್ನೋದು.
ಹಾಂ ಹಾಂ ಹೌದು ಸರ್.
ನಾವು ಕೊಟ್ಟಿರ್ತಕ್ಕಂಥ ಸಲಹೆ ಇಲ್ಲಿವರೆಗೂ ದಾಳಿಂಬೆ ವಿಚಾರವಾಗಿ ಚರ್ಚೆ ಮಾಡಿದ್ವಲ್ಲ ಸರ್,
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಸಾಧ್ಯ ಸಾಧ್ಯತೆಗಳು ಇದೆ ಅನ್ನೋದು ಕನ್ಫರ್ಮ್ ಆತ ಸರ್ ನೀವು?
ಹಾಂ ಸರ್, ಸಾಧ್ಯ ಇದೆ ಅನ್ನೋದು ಆಗುತ್ತೆ. ಯಾಕಂದರೆ ನಾವು ಪ್ರಾಕ್ಟಿಕಲ್ನು ನಮ್ಮ ಅಣ್ಣವ್ರದ್ದು ನೋಡಿದೆ, ನಮ್ಮ ಅಣ್ಣವ್ರದ್ದು ನೋಡಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಯಾಕಂದರೆ ನಾನು ಮುಂಚೆ ಅಷ್ಟೊಂದು ನಂಬಿಕೆ ಬರಲಿಲ್ಲ. ಯಾಕಂದ್ರೆ ನಾವು ಸುತ್ತಮುತ್ತ ಅಡಿಕೆ ನೋಡ್ತಿದ್ವಲ್ಲ, ಇವ್ರದ್ದು ಬಂದಂಗೆ ಮತ್ತೆ ಸುತ್ತಮುತ್ತ ಯಾವುದೂ ಬಂದಿಲ್ಲ.
ಹಾಂ. ಸುತ್ತಮುತ್ತ ಯಾರು ಬಂದಿಲ್ಲ.
ಹಾಂ ಯಾಕೆ?
ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡ್ರು, ನಮ್ಮ ಸಂಪರ್ಕದಾಗಿದ್ರು, ಫೋನ್ನೇ ಸಂಪರ್ಕದಾಗಿದ್ರು
ಹೌದು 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 ಹಾಂ
ಫೋನ್ ಸಂಪರ್ಕ ಐತೆ ಸರ್.
ಇದ್ರು. ನಮಗಂತೂ ಈ ತೋಟ ನೋಡಿ ಖುಷಿ ಆಯ್ತು, ಹೌದಾ ಸರ್?
ಹೌದು ಸರ್.
ಹೇಳಿ ಸರ್, ನಿಮ್ಮ ಅನುಭವ ಹೇಳಿ ಸರ್.
ಸರ್ ನಾನು ಇದನ್ನ ನೋಡೋಕ್ಕಿಂತ ಮುಂಚೆ ಇವ್ರು ನಮ್ಮ ತಮ್ಮವ್ರು ಹಾಕಿದ್ರು. 6 ಎಕರೆ ಹಾಕಿದಾಗ ಅದೇನಾಯ್ತು, ನಮ್ದು ಸರಿಯಾಗಿ ಬರ್ತಾ ಇಲ್ಲ. 1.5 ವರ್ಷ 2 ವರ್ಷದ ಗಿಡ ಈಗ.
ಹಾಂ
ಅದನ್ನ ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಈ ಥರ ಸಾಲಿಬಲ್ ಕೊಡ್ತಾ ಇದ್ದಾರೆ
ಹ್ಞೂ ಡಾಕ್ಟರ್ ಸಾಯಿಲ್ ಅಂತ
ಡಾಕ್ಟರ್
ಡಾಕ್ಟರ್ ಸಾಯಿಲ್, ಅದೇ ಡಾಕ್ಟರ್
ಜೈವಿಕ ಗೊಬ್ಬರ, ಬಯೋ ಫರ್ಟಿಲೈಸರ್, ಬಯೋ ಕನ್ಸೋರ್ಷಿಯಾ. ಹ್ಞೂ ಸರ್.
ಸಾಯಿಲ್ ಕೊಡ್ತಾ ಇದ್ದಾರೆ, ನಿಮ್ಗೆ ಕನ್ಸಲ್ಟ್ ಮಾಡಿ ಕನ್ಸಲ್ಟ್ ಮಾಡಿ ಅಂತ. ಇಲ್ಲಿ ಬಂದು ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ಯಾವ ಥರ
ತೋಟ ನೋಡಿದ ಮೇಲೆ ಗೊತ್ತಾಗಿದ್ದು.
ಯಾವ ಥರ ಬಂದಿದೆ ಅಂತ.
ಹಾಂ
ಯಾಕಂದರೆ ನಮ್ದೆಲ್ಲ ಪಕ್ಕದ ಜಮೀನು ಎಲ್ಲ ಒಂದೇ ಮಣ್ಣೆ, ಬಟ್ ಇವ್ರದ್ದು ಬಂದಾಗ ನಮ್ದು ಬಂದಿಲ್ಲ.
ಹಾಂ ನಿಮ್ದು ಬಂದಿಲ್ಲ.
ಹಾಂ, ನಾವು ಗೊಬ್ಬರ ಹಾಕ್ತಾ ಇದೀವಿ, ಎಲ್ಲನೂ ಹಾಕ್ತಾ ಇದೀವಿ, ಮತ್ತೆಲ್ಲ ಮೆಡಿಸಿನ್ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ
ಬಟ್ ಡಿಫ್ರೆನ್ಸ್ ಏನಂದ್ರೆ ಇವ್ರು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಇದ್ದಾರೆ, ನಾವು ಯೂಸ್ ಮಾಡ್ತಿಲ್ಲ.
ಸರ್, ನಾನು ಹೇಳ್ತಾ ಇದೀನಲ್ಲ, ಈಗ 3 ವರ್ಷ ಕಂಟಿನ್ಯೂಸ್ ಬಳಸಿದ್ದೀನಿ.
ಹಾಂ ಹಾಂ ಸರಿ ಸರಿ. ಹಾಂ
ಈ ವರ್ಷ 1 ವರ್ಷ ಗ್ಯಾಪ್ ಬಿಟ್ಟಿದ್ದಕ್ಕೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಆಲ್ರೆಡಿ ನನಗೆ.
ಹಾಂ ಗೊತ್ತಾಗ್ತಾ ಇದೆ.
ನಾನು ಪ್ರತಿ ಸರಿ ಬಂದಂಗೆಲ್ಲ ನಾನು ಅಲ್ಲಿಂದ ನಾನು ಸುಮ್ಮನೆ ಇದು ಮಾತ್ರ ನಾನು ಮನುಷ್ಯ ಅಲ್ಲಿದ್ರೂ ನನಗೆ ಪೂರ್ತಿ ನನಗೆ ಹೌದೌದು ಎಲ್ಲ ಪ್ರತಿಯೊಂದು ನನಗೆ ನಾನು ತೋಟದ ಬಗ್ಗೆ ಗಮನ ಜಾಸ್ತಿ ನನಗೆ.
ಹಾಂ ಅರ್ಥ ಆಗತ್ತಾ ಸರ್? ಹಾಂ ಹಾಂ
ಬೆಳಿಗ್ಗೆ ಹೋದರೆ ಇದ್ರ ಬಗ್ಗೆ ಯೋಚನೆ ಮಾಡೋದು.
ಹ್ಞೂ
ಬಟ್ ಇದು ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಸರ್ ಆಲ್ರೆಡಿ ಸರ್, ನನಗೆ ಗೊತ್ತಾಗ್ತದೆ, 100% ಗೊತ್ತಾಗ್ತಾ ಇದೆ ಸರ್.
ಗೊತ್ತಾಗ್ತಿದೆಯಲ್ಲ, ಗೊತ್ತಾಗ್ತಿದೆಯಲ್ಲ.
ಇವಾಗಲಿದ್ದ ನಾನು ನೀವೇನು ಹೇಳ್ತಾ ಅದನ್ನ ಫಾಲೋ ಮಾಡ್ಕೊಂಡು ನಾವು ಕರೆಕ್ಟಾಗಿ ಅದು ನಿಮ್ಮ ಫಾಲೋ ಮಾಡ್ಕೊಂಡು ನಿಮ್ಮ ಟಚಲ್ಲಿ ಇರ್ತೀವಿ.
ಹೋಗ್ತೀವಿ ಸರ್ ನಾವು ಸರ್.
ಯಾಕಂದರೆ ಇಲ್ಲಿ ನಾವು ಸಮಾಜದಾಗೆ ಈ ನೂರಾರು ಸಾವಿರಾರು ವ್ಯಕ್ತಿಗಳ ನೆರೇಷನ್ನ ಸಮಾಜಕ್ಕೆ ತೋರಿಸ್ತದವಿ.
ಹೌದು ಸರ್. ಹೌದು ಸರ್. ಹೌದು ಸರ್.
ಇಲ್ಲಿ ರೈತನ ಅನುಭವನೇ ಫೈನಲ್ಲು.
ಹೌದು ಸರ್, ಹೌದು, ಕರೆಕ್ಟ್ ಸರ್.
ರೈತನ ಅನುಭವ, ವಿಭಿನ್ನವಾಗಿರ್ತಕ್ಕಂಥ ರೈತರ ಅನುಭವನೇ ಫೈನಲ್.
ಸರ್ 100% ನೀವು ಹಾಕಿರೋ ವೀಡಿಯೋಗಳೆಲ್ಲ ನೋಡ್ತೀವಿ ನಾವು. ಪ್ರತಿಯೊಬ್ಬ ರೈತರುಗಳೆಲ್ಲ ಪ್ರತಿಯೊಂದು ಕೇಳ್ತೀವಿ, ಅವ್ರು ಏನು ಮಿಸ್ಟೇಕ್ ಆಗಿದೆ, ನಾವೆಲ್ಲಿ ಮಿಸ್ಟೇಕ್ ಮಾಡ್ತಾ ಇದೀವಿ, ಅದನ್ನ ಪ್ರತಿಯೊಂದು ನಾವು ತಿದ್ಕೊಂಡು ಹೋಗ್ತೀನಿ ಸರ್. ನಾನು ಪ್ರತಿ ಸಲ ಅದೇ ಥರ ಮಾಡೋದು ನಾನು.
ದಯಮಾಡಿ ತ್ಯಾಜ್ಯನ ತೋಟದಿಂದ ಹೊರಗೆ ಹಾಕ್ಬೇಡ್ರಿ ಅನ್ನೋದು ನಮ್ಮ ಸಲಹೆ.
ಹೌದು ಸರ್. ಆಯ್ತು ಸರ್, ಆಯ್ತು ಸರ್. ಇನ್ಮೇಲೆ ಅದನ್ನ ಕಾಪಾಡ್ಕೊಂಡು ಹೋಗ್ತೀವಿ ಸರ್.
ಮಾಡಿ ಸರ್, ಒಳ್ಳೆಯದು.
ಆಯ್ತು ಸರ್, ಆಯ್ತು ಸರ್.
ಈ ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ನೀವೇನು ಏಲಕ್ಕಿ ಮಾಡ್ತೀವಿ ಅಂದರೆ ಕಾಳುಮೆಣಸು ಮಾಡ್ಬೋದು, ಅಗತ್ಯವಾಗಿ ಮಾಡ್ಬೋದು.
ಹೌದು ಸರ್. ಹೌದು ಸರ್. ಹೌದು ಸರ್.
ಒಂದಿಷ್ಟು ಮಣ್ಣಿನ ಸುಸ್ಥಿರತೆ ಆಗೈತಿ, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಾಕತಿ ಅನ್ನೋದು ನಮ್ಮ ಉದ್ದೇಶ.
ಹೌದು ಸರ್. ಆಯ್ತು ಸರ್, ಆಯ್ತು sir.
Thank you sir, thank you sir.
Thank you sir, thank you, thank you, thank you.
Doctor soil ಜೈವಿಕ ಗೊಬ್ಬರ ತಮಗೆ ಇಡಿಸ್ತು, ಇದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಬೇಕಂತ ಅದಿರಿ.
ಆಯ್ತು, it's 100% sir. ಹೌದು ಸರ್, ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ sir.
Thank you sir, thank you sir.
Thank you.
Sir, ಈಗ ದಾಳಿಂಬೆ ಮಾಡ್ತಿದ್ದೀರಲ್ಲ ಸರ್, ಅಲ್ಲಿಂದ ಲಾಭ ತೆಗಿಬೇಕು ಅಂತ ಹೊಂಟರ ತಾವು.
ಹಾಂ ಸರ್. ಹೌದು ಹೌದು ಸರ್.
ತುಂಬ ಜನರ ತಪ್ಪು ಅಭಿಪ್ರಾಯಗಳು, ನಿರಂತರವಾಗಿ ರಾಸಾಯನಿಕ ಗೊಬ್ಬರ ಅತಿ ಹೆಚ್ಚಾಗಿ ಬಳಸಿದ್ರೆ ಮಾತ್ರ ದಾಳಿಂಬೆ ಬರುತ್ತೆ ಅಂತ.
ಹೌದು.
ನಾವು ತಮಗೆ ತಿಳಿಸಿದ್ದು ಒಂದು 70ರಿಂದ 80% ಮಣ್ಣಿನ ಜೈವಿಕ ಶಕ್ತಿ ಅಭಿವೃದ್ಧಿ ಮಾಡಿ ಒಂದಿಷ್ಟು ರಾಸಾಯನಿಕ ಅಥವಾ ನ್ಯೂಟ್ರಿಯೆಂಟ್ ಕೊಟ್ಟರೆ ಪ್ರಾಬ್ಲಮ್ ಆಗಲ್ಲ.
ಹಾಂ. ಹೌದು
ನೀನು 80% ರಾಸಾಯನಿಕ ಬಳಸಿ 20% ಜೈವಿಕ ಶಕ್ತಿ ಸ್ಟಾರ್ಟ್ ಮಾಡಿದರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತೂ ಮ್ಯಾಕ್ಸಿಮಮ್ ಹೊಡೆದ ಹೊಡಿತೈತಿ, ಹೌದಲ್ಲ ಸರ್?
ಹೌದು ಹೌದು. ಹ್ಞೂ ಹೌದು ಸರ್.
ಇನ್ನೊಂದು ಕ್ವಾಲಿಟಿ ಕಾಯಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಲ್ಲಿಂದ,
ಹೌದು ಸರ್, ನೆಲ ಚೆನ್ನಾಗಿದ್ರೇ ಕಾಯಿ ಬರೋದಲ್ವ?
ಅಲ್ಲ? ಹೌದಾ ಸರ್?
ಹಾಂ.
ರೂಟ್ ಬಯೋಮಾಸ್ ಚೆನ್ನಾಗಾದರೆ ಗಿಡ ಭಾಳ ಚೆನ್ನಾಗಿ ಬೆಳಿತೈತಿ, ಹೌದಲ್ಲ ಸರ್?
ಹ್ಞೂ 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 ಹೌದು ಹೌದು ಸರ್.
ಜೊತೆಗೆ ರೂಟ್ ಬಯೋಮಾಸ್ ಚೆನ್ನಾಗಿದ್ದರೆ ಎಲ್ಲ ನ್ಯೂಟ್ರಿಯೆಂಟ್ನು ಸಕ್ ಮಾಡುತ್ತೆ ಇಲ್ಲೋ, ಅಬ್ಸರ್ವ್ ಮಾಡುತ್ತೆ ಇಲ್ವೋ?
ಹಾಂ ಸರ್. ಹೌದು, ಮಾಡುತ್ತೆ ಸರ್.
ಈ ರೀತಿ ನಾಲೆಡ್ನ ಬೆಳೆಸಿ ಅಂದು ದಾಳಿಂಬೆ ಬೆಳೆಸಿ ಅಂದರೆ ತುಂಬ ಒಳ್ಳೆಯದು.
ಹೌದು ಸರ್.
ನಮ್ಮ ಸಂಪರ್ಕದಾಗಿದ್ದರೆ ಉತ್ತಮ ಅಂತಕ್ಕಂಥದ್ದು ನಮ್ಮ.
ಸರ್, ನಿಮ್ಮ ಸಂಪರ್ಕದಲ್ಲಿ ಇರ್ತೀನಿ ಸರ್, ಅದಕ್ಕೋಸ್ಕರನೇ ಬಂದಿದ್ದು ಮಾತಾಡ್ಕೊಳ್ಳೋಣ.
ಸರ್, ಇವತ್ತು ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿ ಆದರೂ ಕೂಡ ನಮ್ಮ ಹತ್ರ ಸುಮಾರು ವಿಚಾರಗಳನ್ನ ನೋವಿನಿಂದ ಮಾತಾಡಿದ್ರಿ.
ಹೌದು ಸರ್. ಹೌದು ಹೌದು ಸರ್.
ತುಂಬ ಕಷ್ಟ ಐತೆ ಸರ್ ವ್ಯವಹಾರ ಅಂತಕ್ಕಂಥ.
ಹಾಂ ಹೌದು ಸರ್.
ಕೃಷಿ ಅನ್ನೋದು ನಾಲೆಡ್ನ ಇನ್ವೆಸ್ಟ್ ಮಾಡಬೇಕು, ದುಡ್ಡಿನ ಜೊತೆಗೆ ನಾಲೆಡ್ನ ಇನ್ವೆಸ್ಟ್ ಮಾಡಿದರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ.
ಹೌದು ಸರ್. ಉತ್ತಮ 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 ಸರ್. ಹೌದು ಹೌದು sir.
ಸರಿನಾ sir? Thank you sir, thank you sir, thank you sir.
Sir, thank you.
Okay, okay sir.